Hi, welcome back to Hema Shekhar vlogs YouTube channel. ಇನ್ನು ಇದು ಶನಿವಾರದ ವ್ಲಾಗ್. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇನ್ನು ನಾವು ಇವತ್ತು ಕೂಡ ದೇವಸ್ಥಾನಕ್ಕೆ ಹೊರಟಿರುವಂಥದ್ದು sawthadka ಮತ್ತು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ಇನ್ನು ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಪಲಾವ್ ಮಾಡಿದ್ದೆ. ತುಂಬ ಜನ ಇದ್ರಲ್ಲ, ಬೇಗ ಬೇಗ ಹೊರಡಬೇಕಿತ್ತಲ್ಲ, ಹಾಗಾಗಿ ತಿಂಡಿಗೆ ಪಲಾವ್ ಮಾಡ್ಕೊಂಡಿದ್ದೆ. ಹಾಗೆ ತಿಂಡಿನೆಲ್ಲ ಮನೆಯಲ್ಲೇ ಮುಗಿಸ್ಕೊಂಡು ಇವಾಗ ನಾವು ಮನೆಯಿಂದ ಹೊರಟಿದ್ದೇವೆ. ಇನ್ನು ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಲಿಕ್ಕೆ ನಿನ್ನೆಯ ಜನದೊಟ್ಟಿಗೆ ಇವತ್ತು ನನ್ನ ತಮ್ಮ ಕೂಡ ಆ್ಯಡ್ ಆಗಿದ್ದಾನೆ, ಬಂದಿದ್ದಾನೆ ಅವನು ಕೂಡ. ಇನ್ನು ಇವಾಗ ನೋಡಿ, ನಾವು sawthadka ದೇವಸ್ಥಾನಕ್ಕೆ ತಲುಪ್ತಾ ಇದ್ದೇವೆ. ಇನ್ನು ನಾವು ಬೇಗನೆ ಹೊರಟ ಕಾರಣ ಬೇಗನೆ ಬಂದು ತಲುಪಿದ್ವಿ. ಹಾಗಾಗಿ ಅಷ್ಟೊಂದು ಜನ ಇರಲಿಲ್ಲ. ಇಲ್ಲಾಂದರೆ ತುಂಬ ರಶ್ ಇರ್ತದೆ. ಅಷ್ಟು ನಾವು ಬರುವಾಗ ರಶ್ ಇತ್ತು, ಆದರೆ ತುಂಬ ರಶ್ ಅಂತೇನಲ್ಲ. ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬರ್ಬೋದು, ಆ ಥರದಲ್ಲಿ ಜನ ಇದ್ದರು. ದೇವಸ್ಥಾನದ ಒಳಗಡೆ ಹೋಗಿ ದೇವರ ದರ್ಶನನೆಲ್ಲ ಮಾಡಿಕೊಂಡು ಪ್ರಸಾದ ಎಲ್ಲ ತಗೊಂಡು ಬಂದ್ವಿ. ತುಂಬಾ ಚೆನ್ನಾಗಿ ಆಯಿತು ದರ್ಶನ ಎಲ್ಲ. ಮತ್ತು ಅಲ್ಲಿಂದ ನಾವು ಹೊರಟಿದ್ದೇವೆ. ಹೋಗುವ ದಾರಿಯಲ್ಲಿ ಅಮ್ಮನ ಮನೆ ಸಿಗ್ತದೆ. ಹಾಗೆ ಅಲ್ಲಿ ಅಮ್ಮನ ಮನೆಗೆ ಹೋಗಿ ನಂತರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ವಿ. ಇವಾಗ ನಾವು ದೇವಸ್ಥಾನಕ್ಕೆ ತಲುಪಿದ್ದೇವೆ. ಮೊದಲಿಗೆ ನಾವು ಆದಿ ಸುಬ್ರಹ್ಮಣ್ಯಕ್ಕೆ ಹೋದ್ವಿ. ನಂತರ ಅಲ್ಲಿ ದರ್ಶನ ಮಾಡಿ ಪೂಜೆನೆಲ್ಲ ಮಾಡಿಸ್ಕೊಂಡು ಪ್ರಸಾದನೆಲ್ಲ ತಗೊಂಡು ನಂತರ ಅಲ್ಲಿಂದ ನಾವು ಮೇನ್ ದೇವಸ್ಥಾನಕ್ಕೆ ಹೊರಟ್ವಿ.
ಹಾ, ಭಯ ಆಪುಂಡು. ಹೋಗಪ್ಪೆ, ನಮ್ಮಲ್ಲಿ ಪೋಡಿಗೆ ಆಪುಂಡು ಪದೊಂದು ಅಂದ ಅಂದೋಡು.
ದರ್ಶನ ದಿಕ್ಕನು ಯಾವ ಮಾರಿ ಸಮಾಧಾನ. ಲಾಗ್ ಆಫ್.
ಇನ್ನು ವೀಡಿಯೋ ಮಾಡ್ತಾ ಇರಬೇಕಾದ್ರೆ ನನ್ನ ಹಸ್ಬೆಂಡ್ ತಮಾಷೆ ಮಾಡ್ತಾಯಿದ್ರು, ಈ ವಿಡಿಯೋ ಮಾಡಿಕೊಂಡು ಯೂಟ್ಯೂಬ್ಗೆ ಹಾಕಿ ಏನಾಗಲಿಕ್ಕುಂಟು ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ರು. ಇಲ್ಲಿ ಕೂಡ ದರ್ಶನ ತುಂಬ ಚೆನ್ನಾಗಾಯಿತು. ನಂತರ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಕೂತ್ಕೊಂಡಿದ್ವಿ. ಹಾಗೆ ಅಲ್ಲಿ ಕುಣಿತ ಭಜನೆ ಆಗ್ತಾಯಿತ್ತು.
ಫೋನ್ ದಿಕ್ಕುಲೆ ಮತ್ತೆ.
ಇನ್ನಿವಾಗ ಅಲ್ಲಿಂದ ಕೂಡ ಹೊರಟ್ವಿ. ಹಾಗೆ ದಾರಿ ಮಧ್ಯದಲ್ಲಿ ಬರ್ತಾ ಒಂದು ಆಂಜನೇಯನ ದೇವಸ್ಥಾನ ಸಿಕ್ಕಿತು. ಹಾಗೆ ಅಲ್ಲಿ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಶನೇಶ್ವರ ದೇವಸ್ಥಾನ ಕೂಡ ಉಂಟು. ರಾತ್ರಿ ಹಾಗೆ ಅಲ್ಲಿಗೆ ಕೂಡ ಹೋಗಿದ್ವಿ. ಹಾಗೆ ಬರ್ತಾ ದಾರಿ ಕನ್ಯಾಡಿ ಅಲ್ಲಿ ಅಂದರೆ ಧರ್ಮಸ್ಥಳಕ್ಕೆ ಹೋಗುವ ದಾರಿಯಲ್ಲಿ ರಾಮನ ಮಂದಿರ ಕೂಡ ಇದೆ. ಅದನ್ನು ಕೂಡ ಲೈಟಿಂಗ್ಸಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಕೂಡ ಕುಣಿತ ಭಜನೆ ಆಗ್ತಾ ಇತ್ತು. ಇನ್ನು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, bye, see you in the next vlog.